ನೇತ್ರ, ನೇತ್ರ, ಈಗ ಏನೇ ಮಾಡೋದು? ನನಗಂತೂ ಏನ್ ಮಾಡೋದು ಅಂತಾನೆ ತೋಚ್ತಾನೆ ಇಲ್ಲ. ನೀನೇ ಏನಾದ್ರೂ ಒಂದ್ ಹೇಳಿ. ನಾನು ಹೇಳಿದ್ನಲ್ಲ ಅವಾಗ್ಲೇನೆ, ಹಂಗ್ ಮಾಡು ಅಷ್ಟೇನೆ. ಹಾ, ಹಂಗ್ ಮಾಡಿದ್ರೆ ಏನು ತೊಂದರೆ ಆಗಲ್ವೇನೆ? ಹಾ, ಏನು ತೊಂದರೆ ಆಗಲ್ಲ. ಮುಂದಕ್ಕೆ ಏನ್ ಮಾಡ್ಬೇಕು ಅಂತ ನಾನೆಲ್ಲ ಹೇಳ್ತೀನಿ. ನಾನು ಹೇಳ್ಕೊಟ್ಟಂಗೆ ಮನೆಗೆ ಹೋಗಿ ಹೇಳು ಅಷ್ಟೇನೆ. ಹಾ, ನಡಿ, ನೀನೇನು ಭಯ ಪಡಕ್ ಹೋಗ್ಬೇಡ, ನಾನಿದ್ದೀನಿ. ಸರಿ ಅಮ್ಮ, ಆಯ್ತು, ಹಂಗೆ ಹೇಳ್ ನೋಡ್ತೀನಿ. ಸರಿ ಆಯ್ತು, ನೀನು ಮಕನ ಸಪ್ಪು ಮಾಡ್ಕೋಬೇಡ, ಅವ್ರಿಗೆ ಅನುಮಾನ ಬರುತ್ತೆ. ಹಾ, ನಗ್ನಗ್ತಾ ಇರು. ಈ ವಿಷಯನೂ ಹೇಳ್ಬೇಕಾದ್ರೂ ಅಷ್ಟೇನೆ, ನಗ್ನಗ್ತಾನೆ ಹೇಳು. ಏನು ಆಗಲ್ಲ. ಮುಂದಕ್ಕೆ ಏನ್ ಮಾಡ್ಬೇಕು ಅಂತ ನಾನೆಲ್ಲ ಹೇಳ್ತೀನಿ. ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ನಡಿ. ನಗ್ನಗ್ತಾನ? ಅಯ್ಯೋ, ನಗ್ನಗ್ತಾ ಹೆಂಗೆ ಹೇಳೋದು? ಹಾ, ಮನಸ್ನಾಗ ಇಷ್ಟು ದುಃಖ ಇಕ್ಕೊಂಡು ನಗ್ನಗ್ತಾ ಇರಕ್ಕಾಗುತ್ತೇನೆ? ಮತ್ತೆ ನಿನಗೆ ಅಲ್ಲಿ ಅವಮಾನ ಆಗ್ಬಾರ್ದು ಅಂತಂದ್ರೆ ನಾನು ಹೇಳ್ದಂಗೆ ಇರು ಅಷ್ಟೇ ಒಂದ್ ಸ್ವಲ್ಪ ದಿನ. ಆಮೇಲಾದ್ರೂ ಗೊತ್ತಾದ್ರೆ ಗೊತ್ತಾಗಕ್ಕೆ ನಾನ್ ಬಿಡಲ್ಲ. ಮುಂದಕ್ಕೆ ಏನ್ ಮಾಡ್ಬೇಕು ಅಂತ ನಾನು ಹೇಳ್ತೀನಿ, ನಡಿ. ಪಂಡಿತ್ರ ಹತ್ರ ಹೋಗಿ ತೋರ್ಸ್ಕೊಂಬತ್ತೀನಿ ಅಂತ ಹೋಗಿದ್ ಗೌರಿ ಇನ್ನೂ ಬರ್ಲಿಲ್ವಲ್ಲ, ಎಷ್ಟೊತ್ತಾಯ್ತು, ಏನಾಯ್ತೋ ಏನೋ.
ಜಿಲೇಬಿ, ಜಿಲೇಬಿ, ಗೌರಿಯಲ್ಲಿ? ಹಾ?
ಹಾ, ರೀ, ಅದು ಗೌರಿ ಇಲ್ಲೇ ಇಲ್ಲ, ಇದ್ರತ್ರ ಹೋದ್ಲು ಕಣ್ರಿ. ಏನೋ ಹುಷಾರಿಲ್ಲ, ಪಂಡಿತ್ರ ಹತ್ರ ತೋರ್ಸ್ಕೊಂಬತ್ತೀನಿ ಅಂತ ಹೋದ್ಲು.
ಹೌದಾ? ಏನಾಯ್ತು? ಏನಾಯ್ತು ಅವಳಿಗೆ? ಹಾ, ಜ್ವರನೋ ಚಳಿನೋ ಅಥವಾ ಏನೋ ನೋವು, ಕೈಕಾಲು ನೋವು? ಹಾ, ಏನ ಜಿಲೇಬಿ?
ಏನೋ ಗೊತ್ತಿಲ್ಲ ಕಣ್ರಿ, ಏನು ಅಂತ ಸರಿಯಾಗಿ ನನ್ನ ಹತ್ರ ಏನು ಹೇಳಿಲ್ಲ. ಆ ಪಂಡಿತ್ ಹತ್ರ ಹೋಗ್ಬೇಕು ಅಂತ ಹೇಳಿ ಹೋದ್ಲು ಅಷ್ಟೇನೆ. ಹಾ, ಹುಷಾರಿಲ್ಲ ತೋರ್ಸ್ಕೊಂಬತ್ತೀನಿ ಅಂತಾನ. ನೇತ್ರನು ಜೊತೆಗೆ ಬಂದಿದ್ಲು, ನೇತ್ರನ್ ಕರ್ಕೊಂಡೆ ಹೋಗ್ತೀನಿ ಅಂತ ಹೋದ್ಲು.
ಹೌದಾ? ಎಲ್ಲಿ ನನ್ನ ಮಗ ಏನ್ ಮಾಡ್ತಾ ಇದ್ದಾನೆ? ಮನಿಕಂಡವನ?
ಹಾ, ಹ್ಞೂ ಕಣ್ರಿ, ಮನಿ ಕಂಡವನೇ. ಹಾ.
ನೋಡೋಗು, ಎದ್ದಿದ್ರೆ ಕರ್ಕೊಂಬ ಹೋಗು, ಎತ್ಕೊಂತೀನಿ ಒಂದ್ ಸ್ವಲ್ಪ ಹೊತ್ತು.
ಸರಿ ಆಯ್ತು ಇರ್ರಿ, ಎದ್ದಿದ್ದಾನೋ ಇಲ್ವೋ ಅಂತೇಳಿ ನೋಡಿ, ಎದ್ದಿದ್ರೆ ಕರ್ಕೊ ಬರ್ತೀನಿ, ಇಲ್ಲ ಅಂದ್ರೆ ಮನಿ ಕಂಡಿರ್ಲಿ, ಎದ್ಮೇಲೆ ಎತ್ಕೊಂಬಿರಂತೆ. ಅಣ್ಣ.
ಓ, ನೀನ ಸೀತಾ, ಎಲ್ಲಿಗೆ ಹೋಗಿದ್ದೆ ಎಷ್ಟೊತ್ತಿನ ತಕನ? ಅಯ್ಯೋ ಹಂಗ ಅಲ್ಲ, ಕಿವಿ ಹತ್ರ ಬಂದು ಅಣ್ಣ ಅಂತ ಹಂಗರಿಸ್ಕೊಂತೀಯಲ್ಲ, ನನಗೆ ಗಾಬರಿ ಆಗೋತು.
<laughs>
ಸರಿ, ನಿಮ್ ಗೌರಿ ಅತ್ತಿಗೆಗೇನು ಹುಷಾರಿಲ್ವಂತಲ್ಲ, ಎಲ್ಲ ಪಂಡಿತರ ಹತ್ರ ತೋರಿಸ್ಕೊಂಬತ್ತೀನಿ ಅಂತ ಓದ್ಲಂತಲ್ಲ, ಏನಾಗೈತೆ? ನಿಂತಾಗ ಏನಾದ್ರೂ ಹೇಳಿದ್ಲಾ?
ಅಯ್ಯೋ ಅಣ್ಣ, ಅತ್ಗೆಗೆ ಹುಷಾರಿಲ್ದಂಗೆ ಏನೂ ಇಲ್ಲ, ವಾಂತಿ ಮಾಡ್ಕೊಂಡ್ರು ಅವರು.
ವಾಂತಿ ಆತ? ಅಯ್ಯೋ ದೇವ್ರೇ, ಏನಕ್ಕಂತೆ?
ಅಯ್ಯೋ ಅಣ್ಣ, ಏನು ಎದ್ರಕಮ್ಮ ಅಂತದ್ದು ಏನೂ ಆಗಿಲ್ಲ ಅತ್ಗೆಗೆ. ಹಾ, ಎಲ್ಲ ಒಳ್ಳೇದೇ ಆಗೈತಿ.
ಏನ್ ಸೀತಾ ಹಿಂಗ್ ಮಾತಾಡ್ತಾ ಇದೀಯಾ? ಒಳ್ಳೇದಾಯ್ತಾ? ನೆಲ ನಿಮ್ಮ ಅತ್ತಿಗೆಗೆ ವಾಂತಿ ಆದ್ರೆ ಅದೆಂಗ್ ಒಳ್ಳೇದಾಗ್ಬಿಡುತ್ತೆ? ಹಾ, ಕೆಟ್ಟದು ತಾನೆ?
ಅಯ್ಯೋ ಅಣ್ಣ, ಏನಾದ್ರೂ ಬೇರೆದಕ್ಕೆ ವಾಂತಿ ಆಗಿದೆ ಕೆಟ್ಟದ್ದು ಅಂತ ಹೇಳ್ಬೋದಾಗಿತ್ತು. ಆದ್ರೆ ಅತ್ತಿಗೆ ವಾಂತಿ ಮಾಡ್ಕೊಂಡಿದ್ದು ಅವರು ತಾಯಿ ಆಗ್ತಾ ಇದಾರೆ, ಅದಕ್ಕೆ ವಾಂತಿ ಮಾಡ್ಕೊಂಡಿರೋದು. ಹ್ಮ್.
ಹೌದೇನೇ ಸೀತಾ, ನೀನು ಹೇಳ್ತಾ ಇರೋದು ನಿಜಾನಾ? ಹಾ, ಮತ್ತೆ ನಿನ್ನ ಜಿಲೇಬಿ ಅತ್ತಿಗೆ ಕೇಳಿದ್ರೆ ಏನೋ ಗೊತ್ತಿಲ್ಲ ಅಂತ ಹೇಳಿದ್ಲು.
ಅಯ್ಯೋ ಅಣ್ಣ, ಅವ್ರ ಹಂಗೇನೆ. ಇನ್ನನ ಅದು ಗ್ಯಾರಂಟಿ ಆಗಿಲ್ವಲ್ಲ, ಪಂಡಿತರ ಹತ್ರ ತೋರಿಸ್ಕೊಂಡ್ ಬಂದ್ಮೇಲೆ ಗೊತ್ತಾಗುತ್ತೆ ನಿಜಾನ ಸುಳ್ಳ, ಅದು ಬಸ್ರಿ ಆಗಿರೋದು ಅಂತನ ಆಮೇಲೆ ತಿಳ್ಕೊಂಡು ಹೇಳೋಣ ಅಂತ ಹಂಗೆ ಹೇಳಿರ್ಬೇಕು ಅವರು. ನನ್ ತಗೋ ಹಂಗೆ ಹೇಳಿದ್ರು, ಹೇಳ್ಬೇಡ ಅಂತನ. ನನಗೆ ಖುಷಿ ತಡಿಯಕ್ಕಾಗ್ಲಿಲ್ಲ, ಅದಕ್ಕೆ ಹೇಳ್ಬಿಟ್ಟೆ ನಿನ್ನ ಹತ್ರ. ಗೌರಿ ಅದ್ಕೇನು ಈಗ ಬಸ್ರಿ ಆಗಿದ್ರೆ ಅತ್ತೆ ಅಣ್ಣ.
ಹೌದಾ? ಹೆಂಗೋ ಬಿಡು, ನಮ್ ಗುಂಡ ಹುಟ್ಟಿದಕ್ಕೆ ಅದೃಷ್ಟನೋ ಅದೃಷ್ಟ. ಇನ್ನೊಂದು ಪಾಪು ನಮ್ಮ ಮನೆಗೆ ಬರುತ್ತಲ್ಲ ಸದ್ಯ. ಗೌರಿ ನನಗೆ ಮಗು ಆಗ್ಲಿಲ್ಲ ಮಗು ಆಗ್ಲಿಲ್ಲ ಅಂತೇಳಿ ಕೊರಗೋಳು, ಯಾವಾಗ್ಲೂ ಯೋಚನೆ ಮಾಡ್ಕೊಂಡು ಕೂಕಮಳು. ಆ ವ್ರತ ಈ ವ್ರತ ಆ ಪೂಜೆ ಈ ಪೂಜೆ ಅಂತ ಬೇರೆ ಮಾಡೋಳು. ಹೆಂಗೋ ಅತ್ಲಾಗೆ ಅವಳು ಪೂಜೆ ಮಾಡಿದ್ದು ಆ ದೇವ್ರಿಗೆ ಮುಟ್ಟೈತೆ ಅನ್ಸುತ್ತೆ. ಹೆಂಗೋ ಅತ್ಲಾಗೆ ಅವಳಿಗೂ ಮಕ್ಕಳು ಫಲ ಕೊಟ್ಟೇವನಲ್ಲ, ಅಷ್ಟೇ ಸಮಾಧಾನ. ಅಲ್ಲ ಜಿಲೇಬಿ, ಇಂಥ ಖುಷಿ ವಿಚಾರನ ನೀನು ನನ್ನ ಹತ್ರ ಮುಚ್ಚಿಟ್ಬಿಟ್ಟಲ್ಲ, ಯಾಕೆ ಹೇಳಿಲ್ಲ?
ಅಯ್ಯೋ ರೀ, ಅದು ಇನ್ನ ಗೌರಿ ಬಸ್ರಿ ಆಗಿದ್ದಾಳೆ ಇಲ್ವಾ ಅಂತೇಳಿ ಗೊತ್ತಿಲ್ವಲ್ಲ, ಪಂಡಿತರ ಹತ್ರ ತೋರ್ಸ್ಕೊಂಬರ್ಲಿ, ಆಮೇಲೆ ಗೌರಿನೇ ಕೇಳ್ಬಿಟ್ಟು ಅವಳ ಬಾಯಿಂದನೇ ಹೇಳಿ ನಿಮಗೆ ಅಂತೇಳಿ ಸುಮ್ಮನೆ ಹಂಗಂದೆ ಅಷ್ಟೇನೆ. ಅದಿನ್ನ ನಿಜಾನ ಸುಳ್ಳ ಅಂತ ಗೊತ್ತಿಲ್ಲ ಕಣ್ರಿ. ಸೀತಾ ಹೇಳ್ಬಿಟ್ಲಾ ಎಲ್ಲಾನ? ಹೇಳ್ಬೇಡ ಅಂತ ಹೇಳಿದ್ದೆ, ಎಲ್ಲ ಹೇಳ್ಬಿಟ್ಲಾ ಅವಳು?
ಹ್ಞೂ, ಎಲ್ಲ ಹೇಳಿದ್ಲು, ಅದ್ರಾಗ ಏನೈತೆ ಬಿಡು ತಪ್ಪು. ಗೌರಿ ಇವಾಗ ಬರ್ತಾಳಲ್ಲ, ಅವಳನ್ನೇ ಕೇಳೋಣ ಇರು. ಬಸ್ರಿ ಆಗಿರೋದು ನಿಜನಾ ಸುಳ್ಳ ಅಂತಾನ ಅವಳ ಬಾಯಿಂದಾನೆ ಕೇಳೋಣ, ಅವಾಗ ಎಲ್ರಿಗೂ ಗೊತ್ತಾಗುತ್ತೆ.
ಆಗೋ ಗೌರಿನೇ ಬಂದ್ಲು ನೋಡಿ, ಅವಳನ್ನ ಕೇಳಿ.
ಗೌರಿ, ಗೌರಿ, ನೀನು ಬಸ್ರಿ ಆಗಿರೋದು ನಿಜನಾ? ಏನ್ ಹೇಳಿರು ಪಂಡಿತರು? ಪಂಡಿತರ ತಕ್ಕ ಹೋಗಿದ್ದಂತೆ ತೋರ್ಸ್ಕೊಂಬರಕ್ಕೆ ಏನ್ ಹೇಳಿರು ಹೇಳು ಗೌರಿ ಬೇಗ.
ಹೇಳ್ ಗೌರಿ, ಏನಾಯ್ತು? ಏನ್ ಹೇಳಿದ್ರು? ನಿಜನಾ ಹೆಂಗೆ? ಅದು ರೀ, ನಿಜಾನೇ, ನಾನು ಬಸ್ರಿ ಈಗ. ಹೌದಾ ಗೌರಿ? ಅಬ್ಬಾ, ಹೆಂಗ ನನಗೆ ಇವಾಗ ಸಮಾಧಾನ ಆಯ್ತು. ನಾನು ಏನಾಗುತ್ತೋ ಏನೋ ಅಂತೇಳಿ ಗಾಬರಿ ಪಡ್ಕೊಂಡಿದ್ದೆ. ಹೇಳೋದ್ ಬೇಡ, ನೀನೇ ಬಂದು ಹೇಳಿ ಯಜಮಾನ್ರಿಗೆ ಅಂತ ತಿಳ್ಕೊಂಡಿದ್ದೆ. ಅಷ್ಟೊಳಗೆ ಸೀತನ ಎಲ್ಲ ಹೇಳ್ಬಿಟ್ಲು. ಸದ್ಯ ಅವಳು ಹೇಳಿದಕ್ಕೂ ಆ ಸುಳ್ಳಾಗ್ಲಿಲ್ವಲ್ಲ, ನಿಜ ಆಯ್ತಲ್ಲ, ಅಷ್ಟೇ ಸಾಕು ನನಗೆ. ಅದಕ್ಕೆ ಏನ್ ಹೇಳಿದ್ರು ಪಂಡಿತರು? ನಿಮ್ಗೆ ಎಂತ ಮಗು ಆಗುತ್ತಂತೆ? ಅವಳಿ ಜವಳಿನ ಅಥವಾ ಗಂಡ್ ಮಗುನ ಹೆಣ್ಮಗುನ? ಹೇಳಿ ಅದಕ್ಕೆ ಜಲ್ದಿ. ಅಯ್ಯೋ ಸೀತಾ, ಅದೆಲ್ಲ ಅವರೆಲ್ಲ ಹೇಳಕ್ಕಾಗುತ್ತಾ ಹೊಟ್ಟೆಲಿರೋದು ಎಂತ ಮಗು ಏನು ಅಂತನಾ? ಅದು ಅವರು ಬರೀ ಬಸ್ರಿ ಆಗಿರೋದು ನಿಜ ಅಂತ ಹೇಳಿದ್ರು ಅಷ್ಟೇನೆ, ಅದೆಲ್ಲ ಏನು ಹೇಳಿಲ್ಲ, ಅವಳಿ ಜವಳಿ ಅದು ಇದು ಅಂತ ಹೇಳಿ.
ಹೌದಾ? ನನಗಂತೂ ತುಂಬಾ ಸಂತೋಷ ಆಯ್ತು ಗೌರಿ. ಇದೇ ಸಂತೋಷಕ್ಕೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬ. ನಿನ್ಗೂನು ತುಂಬಾ ದಿವಸದಿಂದ ಆಸೆ ಇತ್ತು ಅಲ್ವಾ ತಾಯಿ ಆಗ್ಬೇಕು ಅಂತನ? ಹೆಂಗೋ ಇವತ್ತು ನಿನ್ನ ಆಸೆ ನೆರವೇರ್ತಲ್ಲ, ಅದಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬ, ನಿನ್ನ ಆಸೆ ನೆರವೇರೋದಕ್ಕೆ.
ಪೂಜೆನಾ? ಇವತ್ತೇನಾ? ಅಯ್ಯೋ, ಅದಕ್ಕೇನ್ ಇವಾಗ ಅವಸರ? ಇನ್ನೊಂದ್ 2 ದಿವಸ ಬಿಟ್ಟು ಹೋಗ್ತೀನಿ ಬಿಡಿ, ಇವಾಗ ಏನು ಅವಸರ ಏನಿಲ್ಲ.
ಅಯ್ಯೋ, ಅವಸರ ಏನೂ ಇಲ್ಲ ಅಂತ ಹೇಳ್ತಾ ಇದೆಯಲ್ಲ ಗೌರಿ, ಇಷ್ಟು ದಿನ ನೀನು ಎಷ್ಟು ಚಿಂತೆ ಮಾಡ್ತಿದ್ದೆ ಹೇಳು. ನಾನು ಯಾವಾಗ ತಾಯಿ ಆಗ್ತೀನೋ ಅಂತ ಹೇಳಿ. ಇವತ್ತು ಅದು ನೆರವೇರೈತೆ ಅಂದಮೇಲೆ ಅದಕ್ಕೆ ಕಾರಣ ದೇವರೇ ತಾನೇ. ನಿನ್ನ ಆಸೆ ನಾನು ನೆರವೇರಿಸಿರೋದು, ಅದಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರ್ಬೇಕು ನೀನು ಇವತ್ತು.
ಇಲ್ಲ ರೀ, ನಾನು ಇವತ್ತು ಹೋಗಕ್ಕಾಗಲ್ಲ. ನನಗೆ ಅಲ್ಲಿ ಪಂಡಿತರು ಮಂತಕ್ಕೋಗಿ ಬಂದು ಸುಸ್ತಾಗೈತೆ.
ಹೌದು ಅಣ್ಣ, ಅತ್ತಿಗೆ ಸುಸ್ತಾಗಿದ್ದಾರೆ, ವಾಂತಿ ಬೇರೆ ಆಯ್ತಲ್ಲ, ಅಲ್ಲಿಗೆ ಬೇರೆ ಪಂಡಿತರ ಮಂತಕ್ ಬೇರೆ ಹೋಗ್ ಬಂದಿದ್ದಾರೆ. ಅವರು ಆರಾಮಾಗಿ ಮನಿ ಕಂಬ್ಲಿ ಬಿಡ್ರಿ, ಊಟ ಮಾಡ್ಬಿಟ್ಟು. ಹಾ, ಪೂಜೆನ ನಾನು ನೀನು ಹೋಗಿ ಮಾಡಿಸ್ಕೊಬರೋಣ ಬಿಡಿ.
ಸರಿ ಸೀತಾ, ಹಂಗೆ ಮಾಡೋಣ ಹೇಳು. ಹ್ಞೂ, ನಾನು ನೀನೇ ಹೋಗಿ ಬರ್ಲಿ, ಹೋಗಿ ಬರೋಣ, ನಿಮ್ಮ ಅತ್ತಿಗೆ ಮನೆ ಕಂಡಿರ್ಲಿ.
ಸರಿ ಅಣ್ಣ, ನಡಿ ಹೋಗೋಣ. ಆ ಪೂಜೆ ಸಾಮಾನು ಅಲ್ಲೆಲ್ಲಾದ್ರೂ ಅಂಗಡಿಲಿ ತಗೊಂಡ್ ಹೋಗೋಣ. ಕಾಯಿ ಬೇರೆ ಇಲ್ಲ, ಅಲ್ಲೇ ಸಿಗ್ತವೆ ಅಲ್ವಾ ಅಂಗಡಿಗೆ ಕಾಯಿ?
ಕಾಯಿ ಸಿಗ್ಲಿಲ್ಲ ಅಂತಂದ್ರೆ ಅಲ್ಲಿ ಯಾರ ಮನೆಗಾದ್ರೂ ಒಂದು ಇಸ್ಕೊಂಡು ಸುಲ್ಕೊಂಡು ಹೋಗೋಣ ಬಾ. ದುಡ್ಡೆಲ್ಲ ಐತೆ ನನ್ನ ಜೇಬ್ನಾಗೇನೆ, ಅಲ್ಲೇ ಎಲ್ಲ ಪೂಜೆ ಸಾಮಾನು ತಗೊಂಡು ಹೋಗೋಣ ಒಂದು ಕವರ್ನಾಗ ಹಾಕಿಸ್ಕೊಂಡು. ಜಿಲೇಬಿ, ನೀನು ಬತ್ತೀಯಾ ಅಥವಾ ಮಗ ಬೇರೆ ಇದಾನಲ್ವೇ, ಎದ್ರೆ ತಿರ್ಗಾ ಅವ್ನು ಅಳ್ತಾನೆ. ಗೌರಿಗೆ ಬೇರೆ ವಾಂತಿ ಆಗೈತೆ, ಸುಸ್ತಾಗೈತೆ, ಅವಳು ನೋಡ್ಕೊಂಬಕ್ಕಾಗಲ್ಲ. ಸರಿ, ನಾನು ಸೀತಾನೇ ಹೋಗಿ ಬರ್ತೀವಿ, ನೀನು ಗೌರಿಗೆ ಏನಾದ್ರೂ ಊಟ ಮಾಡಕ್ಕೆ ಇಕ್ಕೊಡು, ಊಟ ಮಾಡಿ ಮನಿ ಕಂಬ್ಲಿ.
ಸರಿ ಆಯ್ತು ರೀ, ಹಂಗೆ ಮಾಡ್ತೀನಿ. ನೀವು ಹೋಗ್ ಬನ್ನಿ, ಪೂಜೆ ಮಾಡಿಸ್ಕೊಂಬನ್ನಿ. ಅಯ್ಯೋ ರೀ, ಇವತ್ತೇ ಪೂಜೆ ಮಾಡಿಸ್ಬೇಕಾ?
ಹ್ಞೂ ಗೌರಿ, ಮಾಡಿಸ್ಲೇಬೇಕು. ನೀನೇನು ಯೋಚನೆ ಮಾಡಬೇಡ, ನಿನಗೂ ಎಲ್ಲ ಒಳ್ಳೇದಾಗುತ್ತೆ. ಹೋಗು, ಊಟಕ್ಕೆ ಕೊಡ್ತಾಳೆ ಜಿಲೇಬಿ, ಊಟ ಮಾಡಿ ಮನಿಗೆ ಹೋಗು. ಬಾ ಸೀತಾ, ನಾವಿಬ್ರು ಹೋಗೋಣ.
ಗೌರಿ, ಗೌರಿ, ನಿನಗೆ ಊಟಕ್ಕೆ ಕೊಡ್ಲಾ? ಊಟನ? ಏನು ಬೇಡ ಜಿಲೇಬಿ, ನನಗೆ ಹೊಟ್ಟೆ ಹಸ್ತಿಲ್ಲ, ನಾನೊಂದು ಸ್ವಲ್ಪ ಹೊತ್ತು ಮನಿ ಕಂಬ್ತೀನಿ. ಮನಿ ಕಂಬ್ತೀಯಾ? ಅಲ್ಲ ಗೌರಿ, ನಾನು ಅವಾಗ್ಲಿಂದ ನೋಡ್ತಲೇ ಇದ್ದೀನಿ ನಿನ್ ಮಕನ. ನಿನ್ಗೆ ತಾಯಿ ಆಗಿರೋ ಖುಷಿನೇ ಇಲ್ವಲ್ಲ ಮಕದಲ್ಲಿ, ಯಾಕೋ ಸಪ್ಪಗಿದೆಯಲ್ಲ, ಯಾಕೆ ಏನಾಯ್ತು? ಹಾ, ಯಾಕೆ ಗೌರಿ, ಯಾಕೆ ಹಿಂಗ್ ಸಪ್ಪಗಿದೀಯಾ? ಅಲ್ಲ, ನೀನು ತಾಯಿ ಆಗ್ಬೇಕು ಅಂತ ಎಷ್ಟು ದಿವಸದಿಂದ ಪೂಜೆ ವ್ರತ ಎಲ್ಲ ಮಾಡ್ತಿದ್ದೆ, ಎಷ್ಟು ಯೋಚನೆ ಮಾಡ್ತಿದ್ದೆ ನನಗೆ ಯಾವಾಗ ಮಗು ಆಗುತ್ತೋ ಅಂತಾನ. ಆದ್ರೆ ಇವತ್ತು ನೀನ್ ಬಸ್ರಿ ಅಂತ ಹೇಳಿ ಪಂಡಿತರು ಹೇಳಿದ್ಮೇಲೂ ನಿನ್ ಮಕದಾಗೆ ಖುಷಿನೇ ಕಾಣ್ತಾ ಇಲ್ಲ. ಅವಾಗ್ಲೇ ನೋಡಿದ್ರೆ ವಾಂತಿ ಆಗಿದ್ಕೆ ನೇತ್ರ ನೀನ್ ಬಸ್ರಿ ಆಗಿದ್ಯಾ ಅಂದ ತಕ್ಷಣ ಎಷ್ಟು ಖುಷಿಯಾಗಿದ್ದೆ, ಈಗ ಯಾಕೋ ಸಪ್ಪೋಗಿದೀಯಾ, ಏನಾಯ್ತು ಗೌರಿ? ಗೌರಿ, ಗೌರಿ, ನಿನ್ನೆ ಕೇಳ್ತಾ ಇರೋದು. ಅದು ಅಲ್ಲಿಗಾನ ನಡ್ಕೊಂಡು ಹೋಗಿ ಬಂದ್ನಲ್ಲ, ಅದು ಅಲ್ಲದೆ ಅಲ್ಲಿ ಬೇರೆ ಒಂದೆರಡು ಸಲ ವಾಂತಿ ಆತು, ಅದಕ್ಕೆ ಸುಸ್ತಾದಂಗಾಗೈತೆ. ನಾನು ಹೋಗಿ ಮನಿ ಕಂಬ್ತೀನಿ. ಗೌರಿ, ಊಟ ಮಾಡಲ್ವಾ? ಊಟ ಮಾಡು, ಸುಸ್ತಾಗಿರೋ ತರ ಇದೀಯಾ ನೀನು. ನನಗೆ ಊಟ ಬೇಡ, ಏನು ಬೇಡ, ಆಮೇಲೆ ಊಟ ಮಾಡ್ತೀನಿ ಬಿಡು, ನನಗೇನು ಹೊಟ್ಟೆ ಹಸಿವಾಗಿಲ್ಲ, ಒಂದ್ ಸ್ವಲ್ಪ ಹೊತ್ತು ಮನಿ ಕಂಬ್ತೀನಿ, ಸುಸ್ತಾಗೈತೆ ನನಗೆ ನಡ್ಕೊಂಬಂದು. ಏನಾಯ್ತು ಈ ಗೌರಿಗೆ? ಇಷ್ಟ್ ದಿನ ಎಷ್ಟು ಚಡಪಡಿಸ್ತಾ ಇದ್ಲು, ನನಗೂ ಒಂದ್ ಮಗು ಆಗ್ಬೇಕು ಅಂತಾನ. ಆದ್ರೆ ಇವತ್ ನೋಡಿದ್ರೆ ಆ ಖುಷಿನೇ ಕಾಣಿಸ್ತಾ ಇಲ್ಲ ಗೌರಿ ಮಕ್ಕದಾಗೆ. ಏನಾಯ್ತು? ಅದೇ ಪಂಡಿತರು ಮಾತ್ರನ ನೀನ್ ಬಸ್ರಿ ಆಗಿರೋದು ನಿಜ ಅಂತ ಹೇಳಿದ್ರು ಅಂತ ಹೇಳಿದ್ಲು ಗೌರಿ. ನಿಜ ಆಗಿದ್ರೆ ಇವಳು ತುಂಬಾ ಖುಷಿ ಪಡ್ಬೇಕಾಗಿತ್ತು, ಆದ್ರೆ ಯಾಕೋ ಸಪ್ಪಗಿದ್ದಾಳಲ್ಲ, ಏನಾಯ್ತು? ಏನಾದ್ರೂ ಆಗ್ಲಿ ಬಿಡಪ್ಪ, ನನ್ಗೆ ಯಾಕೆ, ನಾನೇನಾದ್ರೂ ಕೇಳಿದ್ರೆ ಸುಮ್ನೆ ನನ್ನ ಬೈತಾಳೆ. ನಾನು ಹೋಗಿ ಪಾಪನ ಒಂದೆರಡು ಬಟ್ಟೆ ಒಗ್ದಾಕಿದ್ದೆ, ಹೋಗಿ ತಗೊಂಬರ್ಬೇಕು. ಅತ್ತೆ ಎಲ್ಗೋಯ್ತು? ಎಲ್ಲೋ ಯಾರ ಮಂತಕ್ಕ ಹೋಗಿ ಕುಕ್ಕೊಂಡಿರ್ಬೇಕೇನೋ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.